ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ಇವತ್ತಿನ ವಿಡಿಯೋದಲ್ಲಿ ಸರ್ವಶ್ರೇಷ್ಠ ವಚನಕಾರ ಸರ್ವಜ್ಞರ ಬಗ್ಗೆ ಇವತ್ತು ನಾವು ನೀವೆಲ್ಲ ತಿಳಿದುಕೊಳ್ಳೋಣ. ಹಾಗೆ ಸರ್ವಜ್ಞ ಹುಟ್ಟಿದ ಊರು ಯಾವುದು, ಅದು ಎಲ್ಲಿದೆ, ಅಲ್ಲಿ ಏನೇನು ವಿಶೇಷತೆ ಇದೆ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಾನು ಓದಿ ತಿಳ್ಕೊಂಡಿರೋ ಪ್ರಕಾರ ಸರ್ವಶ್ರೇಷ್ಠ ವಚನಕಾರ ಸರ್ವಜ್ಞರು ಹುಟ್ಟಿದ್ದು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನಲ್ಲಿರುವ ಅಬಲೂರು ಅಬಲೂರು ಎಂಬ ಗ್ರಾಮದಲ್ಲಿ. ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಊರನ್ನು ತೊರೆದು ಲೋಕ ಸಂಚಾರವನ್ನು ಮಾಡ್ತಾರೆ. ಹಾಗೆ ಲೋಕ ಸಂಚಾರ ಮಾಡ್ತಾ ಮಾಡ್ತಾ ಅನೇಕ ಮಠಾಧೀಶರನ್ನು, ಅನೇಕ ರಾಜರುಗಳನ್ನು, ಜನಸಾಮಾನ್ಯರು ಕೂಡ ಅವರು ಭೇಟಿ ಮಾಡ್ತಾರೆ. ಹೀಗೆ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿದ್ಯೆಯನ್ನು ಅವರು ಕಲಿತಾ ಕಲಿತಾ ಜೀವನದ ಅನುಭವಗಳನ್ನು ಕಲಿತಾರೆ. ಹಾಗೆ ಅವರು ಕೆಲವು ಇತಿಹಾಸಕಾರರ ಪ್ರಕಾರ ಅವರು ಐವತ್ತು ವರ್ಷ ಬದುಕಿದ್ರು ಅಂತ ಹೇಳಲಾಗ್ತಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲೂ ಕೂಡ ಅವರು ತಮ್ಮ ಲೋಕ ಸಂಚಾರವನ್ನು ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಒಂದು ವಚನದಲ್ಲಿ ಏಳು ಕೋಟಿ ಏಳು ಲಕ್ಷದ ಏಳು ಸಾವಿರದ ಎಪ್ಪತ್ತು ವಚನಗಳನ್ನು ಅವರು ರಚನೆ ಮಾಡಿದ್ದಾರಂತೆ. ಹಾಗಿದ್ರೆ ಬನ್ನಿ, ತಡ ಯಾಕೆ ಕೊಡೋದು, ಇವತ್ತು ಅಬಲೂರಿನ ಕಡೆಗೆ ನಮ್ಮ ನಿಮ್ಮೆಲ್ಲರ ಪಯಣ.
ಓಕೆ, ಬನ್ನಿ ಇವಾಗ ನಾವು ಅಬಲೂರಿಗೆ ಹೋಗೋಣ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.
ಸರಿ, ಸರ್ವಜ್ಞ ಕವಿಯ ಜನ್ಮದ ಬಗ್ಗೆ ಅನೇಕ ಅಭಿಪ್ರಾಯಗಳನ್ನು ನಾವಿಲ್ಲಿ ನೋಡ್ಬೋದು. ಹಾವೇರಿ ಜಿಲ್ಲೆಯ ಮಾಸೂರು ಎಂಬ ಗ್ರಾಮದ ಬ ಬಸವರಸನೆಂಬ ಬ್ರಾಹ್ಮಣನು ಮಕ್ಕಳಿಲ್ಲವೆಂದು ಕಾಶಿ ವಿಶ್ವನಾಥನಲ್ಲಿ ಬೇಡಿಕೊಳ್ತಾನೆ. ಹಾಗೆ ಕಾಶಿ ಹಾಗೆ ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆದು ಮರಳುತ್ತಿರುವಾಗ ಅಬಲೂರಿಗೆ ಬಂದು
ಉಳಿಯುತ್ತಾನೆ. ಆಗ ಅವನು ಅಬಲೂರಿನ ಕುಂಬಾರರ ಮಾಳಿ ಎಂಬ ಸ್ತ್ರೀಯಲ್ಲಿ ಮೋಹಗೊಳ್ತಾನೆ. ಆ ಕುಂಬಾರ ಮಾಳೆಯಲ್ಲಿ ಗರ್ಭದಾನ ಮಾಡಿ ತಾನು ತನ್ನ ಊರಿಗೆ ಹೊರಟು ಹೋಗ್ತಾನೆ. ಆ ಕುಂಬಾರ ಮಾಳೆಯ ಹೊಟ್ಟೆಯಲ್ಲಿ ಜನಿಸಿದವನೇ ಈ ಸರ್ವಜ್ಞ ಅಂತ ಹೇಳ್ಬೋದು. ಹಾಗೆಯೇ ಪಾರ್ವತಿ ತನ್ನ ತಾಯಿ ಎಂದು ಹೇಳುವ ಸರ್ವಜ್ಞನು ಕುಂಬಾರರ ಮಾಳಿ ತನ್ನ ತಾಯಿ ಎಂದು ಎಲ್ಲಿ ಹೇಳಲು ಬಯಸುವುದಿಲ್ಲ. ಹಾಗಾಗಿ ಬಾಲಕನಿರುವಾಗಲೇ ಅವನು ಮನೆಯಿಂದ ಹೊರಹಾಕಲ್ಪಡುತ್ತಾನೆ. ಹಾಗಾಗಿ ಸರ್ವಜ್ಞನು ಬಾಲಕನಿರುವಾಗಲೇ ಲೋಕ ಸಂಚಾರವನ್ನು ಕೈಗೊಳ್ತಾನೆ. ಹಾಗೆ ಸರ್ವಜ್ಞ ಸ್ಲೇಟು ಬಳಪ ಹಿಡಿದು ಬರೆದವನಲ್ಲ, ಓದಿದವನಲ್ಲ, ಕಷ್ಟಪಟ್ಟವನಲ್ಲ. ಯಾವುದೇ ವಿಷಯದ ಬಗ್ಗೆ ಆಗಲಿ ಸುಲಲಿತವಾಗಿ ಬರೆದವನು. ಇವನ ವಚನಗಳನ್ನು ತ್ರಿಪದಿ ಸಾಲುಗಳಲ್ಲಿ ನಾವು ನೋಡಬಹುದು. ಅಂದರೆ ಮೂರೇ ಮೂರು ಸಾಲುಗಳ ವಚನಗಳನ್ನು ನಾವು ಇಲ್ಲಿ ಕಾಣಬಹುದು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂದು ಭಾರತದಲ್ಲಿ ಕೃಷಿಯನ್ನ ವರ್ಣನೆಯನ್ನ ಮಾಡಿದ್ದಾರೆ. ಸರ್ವಜ್ಞರು ಹದಿನೈದರಿಂದ ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ ಇದ್ದರು ಅಂತ ಹೇಳಲಾಗ್ತಿದೆ. ಸರ್ವಜ್ಞರು ಗುರುವಿನ ಮಹಿಮೆಯನ್ನ, ಶಿವಲಿಂಗದ ಮಹಾತ್ಮೆಯನ್ನ, ಭಕ್ತಿಯ ಮಹಿಮೆಯನ್ನ, ಜ್ಞಾನದ ಮಹತ್ವವನ್ನ ಅವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ.
ಓಕೆ, ನಾವೀಗ ಸರ್ವಜ್ಞ ಹುಟ್ಟಿದ ಊರಿಗೆ ಬಂದಾಯಿತು. ಮೊದಲಿಗೆ ಬಸವೇಶ್ವರ ಸ್ವಾಮಿ ದೇವಸ್ಥಾನ ನೀವು ನೋಡ್ಬೋದು.
ನೀವಿಲ್ಲಿ ನೋಡ್ತಿರೋದು ಅಬಲೂರು ಬಸವೇಶ್ವರ ಸ್ವಾಮಿ ದೇವಸ್ಥಾನದ ದ್ವಾರಬಾಗಿಲು. ನಾವೀಗ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ದೇವಸ್ಥಾನದ ಹೊರಾಂಡ ಹೀಗಿದೆ. ದೇವಸ್ಥಾನದ ಹೊರಭಾಗದಲ್ಲಿ ಹೀಗಿದೆ, ನೀವಿಲ್ಲಿ ನೋಡ್ಬೋದು. ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಕೆರೆ ಇದೆ. ತುಂಬಾ ಚೆನ್ನಾಗಿದೆ ಆ ಕೆರೆ. ವಾತಾವರಣ ಕೂಡ ಅಷ್ಟೇ ಚೆನ್ನಾಗಿದೆ. ನೀವಿಲ್ಲಿ ನೋಡ್ಬೋದು, ತುಂಬಾ ಹಸಿರು ಹಸಿರಾಗಿರುವಂಥ ವಾತಾವರಣ. ನಮ್ಮ ಕಡೆ ಬಹಳ ಜನರ ದೇವರು ಈ ಅಬಲೂರು ಬಸವೇಶ್ವರ. ಹಾಗಾಗಿ ಪ್ರತಿ ವರ್ಷ ಜಾತ್ರೆಗೆ ಎಲ್ಲ ಜನರು ಜಾತ್ರೆಗೆ ಬಂದೇ ಬರ್ತಾರೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಈಗ ದೇವಸ್ಥಾನದ ಒಳಗಡೆ ಹೀಗಿದೆ, ನೀವಿಲ್ಲಿ ನೋಡ್ಬೋದು.
ಮೊದಲಿಗೆ ಗಣೇಶನ ಮೂರ್ತಿ ಇಲ್ಲಿದೆ, ಪಕ್ಕದಲ್ಲಿ ಬಸವೇಶ್ವರ ಸ್ವಾಮಿ ಮೂರ್ತಿ ಇದೆ. ಇಲ್ಲಿ ಕರೆಂಟಿನ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಕರೆಂಟ್ ಇಲ್ಲದೆ ಇರೋದ್ರಿಂದ ಇಲ್ಲಿ ಒಂದು ದೇವರು ಇದೆ, ಯಾವುದು ಅಂತ ಗೊತ್ತಾಗ್ಲಿಲ್ಲ. ನಮಗೆ ಗೈಡೆನ್ಸ್ ಕೊಡೋರು ಕೂಡ ಯಾರು ಸಿಗ್ಲಿಲ್ಲ ಅಲ್ಲಿ. ಹಾಗಾಗಿ ಇದು ಸರಸ್ವತಿ ಮೂರ್ತಿ ನೀವು ಇಲ್ಲಿ ನೋಡ್ಬೋದು. ಹಾಗೆ ವೀರಭದ್ರೇಶ್ವರ ಸ್ವಾಮಿ ಮೂರ್ತಿ ಇದೆ ಕೆಳಗೆ. ಅದ್ರ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಬನ್ನಿ ಬಸವೇಶ್ವರ ಸ್ವಾಮಿಯ ದರ್ಶನ ನಾವು ನೀವೆಲ್ಲ ಪಡೆದುಕೊಳ್ಳೋಣ. ಹಾಗೆ ನೀವಿಲ್ಲಿ ನೋಡ್ಬೋದು ಸರ್ವಜ್ಞನ ಸ್ಟ್ಯಾಚು, ಅಂದರೆ ಸರ್ವಜ್ಞನ ಮೂರ್ತಿನ ಹೊರಗಡೆ ನಿಲ್ಸಿರೋದನ್ನ ನೀವು ನೋಡ್ಬೋದು. ಇದು ಸೋಮನಾಥೇಶ್ವರ ದೇವಸ್ಥಾನದ ಎದುರುಗಡೆ ಇರುವಂಥದ್ದು. ನಾವಿಲ್ಲಿ ಹೋಗ್ತಾ ಇರೋದು ಸೋಮನಾಥೇಶ್ವರ ದೇವಸ್ಥಾನದ ಒಳಾಂಗಣದಲ್ಲಿ. ದೇವಸ್ಥಾನದ ಹೊರಭಾಗ ಹೀಗಿದೆ. ಇದು ಪ್ರತಿ ವರ್ಷ ಶಿವರಾತ್ರಿಗೆ ಇದು ಜಾತ್ರೆ ಆಗುತ್ತೆ ಸೋಮನಾಥೇಶ್ವರ ದೇವಾಲಯ. ನೀವಿಲ್ಲಿ ನೋಡ್ಬೋದು. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ನಾನು ಆಗಲೇ ಹೇಳಿದ ಹಾಗೆ ಕರೆಂಟ್ ಇಲ್ಲದೆ ಇರೋದ್ರಿಂದ ದೇವಸ್ಥಾನದ ಒಳಗಡೆ ಸ್ವಲ್ಪ ಕತ್ಲೆ ಕತ್ಲೆ ಆಗಿದೆ. ಇದು ಸೋಮನಾಥೇಶ್ವರ ದೇವಸ್ಥಾನದ ಹೊರಗಡೆ ಇರುವಂಥದ್ದು. ಇದು ಅಂದರೆ ಮಂಟಪ ಹೇಗಿದೆ ನೋಡಿ, ಕಲ್ಲಿನ ಕಂಬಗಳು ಹೇಗಿವೆ ನೋಡಿ. ಅದೇ ಊರು, ಸರ್ವಜ್ಞನ ಊರು ಅಬಲೂರು. ಬನ್ನಿ ಗರ್ಭಗುಡಿಯ ಒಳಗೆ ನಾವು ನೀವೆಲ್ಲ ಹೋಗೋಣ. ಇಲ್ಲಿ ಒಬ್ಬರು ಅರ್ಚಕರಿದ್ದಾರೆ, ಅವ್ರಿಗೆ ಕೂಡ ಏನು ಹೇಳೋದಕ್ಕಾಗ್ಲಿಲ್ಲ. ಹಾಗಾಗಿ ಸೋಮನಾಥೇಶ್ವರ ದೇವಾಲಯ, ಸೋಮೇಶ್ವರ ಮೂರ್ತಿ ನೀವಿಲ್ಲಿ ನೋಡ್ಬೋದು. ಇದು ಏಕಾಂತರಾಮಯ್ಯ ಸ್ವಾಮಿ ದೇವಸ್ಥಾನ, ಇದು ಅಲ್ಲೇ ಪಕ್ಕದಲ್ಲೇ ಇರುವಂಥದ್ದು.
ಇದು ಸೋಮನಾಥೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಇರುವಂಥದ್ದು. ಬಲಭಾಗದಲ್ಲಿ ಒಂದು ದೇವರು ಇದೆ. ಇದು ದೇವಸ್ಥಾನದ ಹೊರಗಡೆ. ಇಲ್ಲಿ ನಾವು ದೇವಸ್ಥಾನದಲ್ಲಿ ನಾನು, ನನ್ನ ಮಗ, ನಮ್ಮ ಹಸ್ಬೆಂಡ್ ಕುತ್ಕೊಂಡಿರುವಂಥದ್ದು. ಇದೇ ಸರ್ವಜ್ಞ ಹುಟ್ಟಿದ ಸ್ಥಳ. ಇಲ್ಲಿ ಒಂದು ಮಂಟಪವನ್ನು ಕಟ್ಟಿ ಹಾಗೆ ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಕೊಂಡು ಬಂದ್ರಲ್ಲ ಅಬಲೂರು ಹೇಗಿದೆ ಅಂತ. ಅಬಲೂರು ಮಲೆನಾಡ ಪ್ರದೇಶ ಆಗಿರೋದ್ರಿಂದ ತುಂಬ ಹಚ್ಚ ಹಸಿರಾಗಿರುವಂಥ ಪ್ರದೇಶ ಆಗಿದೆ. ಹಾಗೆ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ರಾಣೆಬೆನ್ನೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿದೆ. ಯಾರಾದರೂ ಹೋಗೋರಿದ್ರೆ ಒನ್ ಡೇ ಪಿಕ್ನಿಕ್ ಅಂತ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಹೋಗೋ ದಾರಿ ಕೂಡ ತುಂಬ ಚೆನ್ನಾಗಿದೆ, ಆರಾಮಾಗಿ ಹೋಗಿ ಬರಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.